ವೀಕ್ಷಕರೇ, ಬೆಂಗಳೂರು ಭೂಗತ ಜಗತ್ತಿನಲ್ಲಿ ಅಂದಿಗೂ ಇಂದಿಗೂ ಎಂದೆಂದಿಗೂ ಮೊದಲು ಕೇಳಿಬರುವ ಹೆಸರು ಅಂದರೆ muthappa rai. ಏಕೆಂದರೆ 70ರ ದಶಕದಲ್ಲಿ ಕೇವಲ ಹಫ್ತಾ ವಸೂಲಿ, ಕಲಬೆರಕೆ ದಂಧೆ, ಆಯಿಲ್ ಬಿಸ್ನೆಸ್, ಬಾರ್, ಕ್ಲಬ್ ಮತ್ತು ಸುಪಾರಿ ಕೊಲೆಗಳಿಗೆ ಸೀಮಿತವಾಗಿದ್ದ ರಾಜಧಾನಿಯ ರೌಡಿಸಂಗೆ ದುಬೈಯಿಂದ ರಷ್ಯಾ, ಆಫ್ರಿಕಾ ದೇಶದವರೆಗೆ ಕಾಂಟ್ಯಾಕ್ಟ್ ಬೆಳೆಸಿದ ಮೊದಲ ಡಾನ್ muthappa rai. ಇನ್ನು ಅಂತಾರಾಷ್ಟ್ರೀಯ ಭಯೋತ್ಪಾದಕ dawood Ibrahim, chota shakeel ಜೊತೆಗೆ muthappa rai ಅವರಿಗೆ ನಂಟು ಇತ್ತು ಎನ್ನೋದು ಗುಟ್ಟಾಗೇನೂ ಉಳಿದಿಲ್ಲ. ಇನ್ನು ಕರ್ನಾಟಕದ ಪುತ್ತೂರಿನಲ್ಲಿ ಎನ್. ನಾರಾಯಣ ರೈ ಮತ್ತು ಸುಶೀಲಾ ರೈ ಅವರಿಗೆ ಮಗನಾಗಿ ಜನಿಸಿದ muthappa rai ತಾನು ಬೆಂಗಳೂರಿನ ಭೂಗತ ಲೋಕದಲ್ಲಿ ಈ ಹಂತಕ್ಕೆ ಬೆಳೆಯುತ್ತೇನೆ ಮತ್ತು ಇಡೀ ಭಾರತ ಮಟ್ಟಿಗೆ ದೊಡ್ಡ ಡಾನ್ ಎಂಬ ಹೆಸರು ಪಡೆಯುತ್ತೇನೆ ಎಂದು ಸ್ವತಃ ಅವರು ಕೂಡ ಅಂದುಕೊಂಡಿರಲಿಲ್ಲ. ಆದರೆ ಆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ದೊರೆತಿದ್ದು ಆ ಒಂದು ಕೊಲೆ. ಅದು ಬೆಂಗಳೂರಿನ ಡಾನ್ jayraajನ ಕೊಲೆ. ಅಸಲಿಗೆ muthappa rai ತಾನು ಡಾನ್ ಆಗಬೇಕೆಂದು ಬೆಂಗಳೂರಿಗೆ ಬಂದವರಲ್ಲ. ಕನಸು ಮನಸ್ಸಿನಲ್ಲೂ ಡಾನ್ ಆಗಬೇಕೆಂದು ಅಂದುಕೊಂಡಿರಲಿಲ್ಲ. ಪುತ್ತೂರಿನಲ್ಲಿ ಶಿಕ್ಷಣ ಮುಗಿಸಿದ ರೈ ವಿಜಯ ಬ್ಯಾಂಕ್ನಲ್ಲಿ ಕೆಲಸಕ್ಕೆ ಸೇರಿದರು. ಆದರೆ ಬ್ಯಾಂಕ್ನಲ್ಲಿ ಚೆಕ್ ವ್ಯವಹಾರದಲ್ಲಿ ಮೋಸ ಮಾಡಿದರು ಎಂಬ ಆರೋಪಕ್ಕಾಗಿ ಕೆಲಸದಿಂದ ತೆಗೆದುಹಾಕಲಾಗಿತ್ತು. ತನ್ನ ತಪ್ಪಿಲ್ಲದಿದ್ದರೂ ಸುಳ್ಳು ಆರೋಪ ಮಾಡಿ ತನ್ನನ್ನು ಹೊರಗೆ ಕಳಿಸಲಾಗಿತ್ತು ಎಂದು ಸ್ವತಃ muthappa rai ಹಲವು ಕಡೆ ಹೇಳಿಕೊಂಡಿದ್ದಾರೆ. ಅಸಲಿಗೆ ಬೆಂಗಳೂರಿನಲ್ಲಿ ಬಂದೂಕಿನ ಗುಂಡಿಗೆ ಬಲಿಯಾದ ಮೊದಲ ಭೂಗತ ದೊರೆ mp jayraaj ಮತ್ತು ಆ ಗುಂಡು ಹಾರಿಸಿದ್ದು ಮಾಸ್ಟರ್ ಮೈಂಡ್ ಕಿಲ್ಲರ್ muthappa rai. ದುಶ್ಮನಿಯನ್ನ ಕಂಡರೆ ಸಾಕು ಎಲ್ಲೆಂದರಲ್ಲಿ ಯಾವುದೇ ಯೋಚನೆ ಇಲ್ಲದೆ ಯುದ್ಧಕ್ಕೆ ಮುಂದಾಗುತ್ತಿದ್ದ ಬೆಂಗಳೂರು ಭೂಗತ ಲೋಕದಲ್ಲಿ ಹುಲಿಯೊಂದನ್ನು ಬೇಟೆಯಾಡುವ ಮುನ್ನ ಎಷ್ಟು ತಯಾರಿ ನಡೆಸಬೇಕು ಮತ್ತು ಹೇಗೆ ಹೊಂಚು ಹಾಕಬೇಕು ಎಂದು ಲೆಕ್ಕಾಚಾರ ಹಾಕುವ ಕಲೆಯನ್ನು ಕಲಿಸಿದ ಮೊದಲ ವ್ಯಕ್ತಿ muthappa rai. ಇದೇ ಕಾರಣಕ್ಕೆ ರೈಗೆ ಮಾಸ್ಟರ್ ಮೈಂಡ್ ಕಿಲ್ಲರ್ ಎಂಬ ಹೆಸರು ಸಹ ಜೊತೆ ಜೊತೆಗೆ ಸೇರಿಕೊಂಡಿದೆ. ಆದರೆ ಆ ನಂತರ ನಡೆದಿದ್ದು ಮಾತ್ರ ಸಾಲು ಸಾಲು ಸರಣಿ ಕೊಲೆಗಳು. ನಂತರ ದುಬೈನಲ್ಲಿ muthappa rai, chota shakeel ಮತ್ತು dawood Ibrahimನ ನಂಟು ಗಳಿಸ್ತಾರೆ. ಮುಂದೊಂದು ದಿನ ಬೆಂಗಳೂರಿಗೆ ಏಕಮಾತ್ರ ಡಾನ್ ಆಗಿ muthappa rai ಮಿಂಚಿದ್ದು ಇಂದು ಇತಿಹಾಸ. ಈ ರಕ್ತಸಿಕ್ತ ಭೂಗತ ಲೋಕದ ಅಧ್ಯಾಯದಲ್ಲಿ ಅಪಾರ ಹಣವನ್ನು ಗಳಿಸಿದ ರೈ ತನ್ನ ರೌಡಿಸಂ ಬದುಕಿಗೆ ಗುಡ್ ಬೈ ಹೇಳಿ ಇಂದು ದಶಕಗಳೇ ಕಳೆದಿವೆ. ಬೆಂಗಳೂರಿನ ಹೊರವಲಯದಲ್ಲಿ ತನ್ನ ಮಡದಿ ಮಕ್ಕಳ ಜೊತೆಗೆ ಸಂತೋಷದಿಂದ ಬದುಕು ಕಳೆಯುತ್ತಿದ್ದರು. ಮತ್ತೊಬ್ಬ ಮಗ ಅಮೆರಿಕದಲ್ಲಿ ಓದುತ್ತಿದ್ದಾನೆ. ಜಯ ಕರ್ನಾಟಕ ಎಂಬ ಸಂಘಟನೆಯನ್ನು ಸ್ಥಾಪಿಸಿದ muthappa rai ಸಮಾಜ ಸೇವೆಯಲ್ಲೂ ಕೂಡ ತೊಡಗಿಕೊಂಡಿದ್ದರು. ಆದರೆ ಬಿಟ್ಟು ಬಿಡದೆ ಕಾಡುತ್ತಿದ್ದ ಕ್ಯಾನ್ಸರ್ ಕೊನೆಗೂ ಅವರ ಬದುಕಿಗೆ ತೆರೆ ಎಳೆದಿತ್ತು.